ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Tech Dot ಕನ್ನಡಿಗ YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಏನು ಅಂತಂದ್ರೆ, ಬ್ರೋ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀನಿ. ಆದರೆ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಕೆ ಯೂಟ್ಯೂಬ್ನವ್ರಿಗೆ ಏನಾದರೂ ಇಂತಿಷ್ಟು ಅಂತ ನಾನು ದುಡ್ಡು ಕೊಡಬೇಕಾ ಬ್ರೋ ಚಾನಲ್ನ ಕ್ರಿಯೇಟ್ ಮಾಡೋಕೆ? ಮತ್ತೆ ಚಾನಲ್ನ ಕ್ರಿಯೇಟ್ ಮಾಡಿದ ತಕ್ಷಣ ಒಂದು ಅಥವಾ ಎರಡು ವಿಡಿಯೋ ಬಿಟ್ಟಿದ ತಕ್ಷಣ ನನಗೆ ಯೂಟ್ಯೂಬ್ನಿಂದ ದುಡ್ಡು ಬಂದ್ಬಿಡುತ್ತಾ? ಸೊ ಈ ಒಂದು ಡೌಟ್ಸ್ಗಳು ಎಲ್ರಿಗೂ ಇರುತ್ತೆ ಕೆಲವೊಂದಿಷ್ಟು ಜನಕ್ಕೆ. ಸೊ ಈ ಒಂದು ವಿಡಿಯೋದಲ್ಲಿ ಈ ಒಂದು ಡೌಟ್ಸ್ಗಳಿಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ನೀವೇನಾದರೂ ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಕೂಡಲೇ SUBSCRIBE ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕೆ ಏನಾದರೂ ದುಡ್ಡು ಕೊಡಬೇಕಂತ ನಿಮಗೆ ಡೌಟ್ ಇರುತ್ತೆ. ಸೊ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕೆ ಯಾವುದೇ ರೀತಿ ನೀವು 1 ರೂಪಾಯಿನೂ ಯೂಟ್ಯೂಬ್ನವ್ರಿಗೆ ಕೊಡೋಂಗಿಲ್ಲ. ಸೊ ಟೋಟಲಿ ನಿಮ್ಮ ಚಾನಲ್ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಅರ್ನಿಂಗ್ ಮಾಡ್ಕೊಳ್ಳೋವರೆಗೂ ಫ್ರೀಯಾಗಿನೇ ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೋಬೋದಾಗಿರುತ್ತೆ. ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕೆ ಏನೆಲ್ಲ ಬೇಕು? ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕೆ ನಿಮ್ಮ ಹತ್ರ ಒಂದು ಮೊಬೈಲ್ ಇರಬೇಕು. ನೆಕ್ಸ್ಟ್ ನಿಮ್ಮ ಹತ್ರ ಒಂದು ಗೂಗಲ್ ಅಕೌಂಟ್ ಇರಬೇಕು. ಆ ಒಂದು ಗೂಗಲ್ ಅಕೌಂಟ್ ಯೂಟ್ಯೂಬ್ ಚಾನಲ್ಗೆ ಲಿಂಕ್ ಮಾಡಿಕೊಂಡು ನೀವು ಚಾನಲ್ ಕ್ರಿಯೇಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಡೇ ಅಲ್ಲಿ ನಾನು ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ ಯೂಟ್ಯೂಬ್ ರಿಲೇಟೆಡ್ ಆಗಿ. ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ ತಕ್ಷಣ ದುಡ್ಡು ಬರುತ್ತಾ ಅಂತ ಕೆಲವೊಂದಿಷ್ಟು ಜನಕ್ಕೆ ಡೌಟ್ ಇರುತ್ತೆ. ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಇವತ್ತು ನಾನು ಕ್ರಿಯೇಟ್ ಮಾಡಿಬಿಟ್ಟಿದ್ದೀನಿ ಬ್ರೋ, ಇವತ್ತು ಚಾನಲ್ ನಾನು ಕ್ರಿಯೇಟ್ ಮಾಡಿ ಓಪನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾಳೆ ಎರಡು ವಿಡಿಯೋ ಬಿಟ್ಟ ತಕ್ಷಣ ನನ್ನ ಚಾನಲ್ ಮಾನಿಟೈಸ್ ಆಗಬೇಕು, ನೆಕ್ಸ್ಟ್ ಮೂರನೇ ದಿನನೇ ನನಗೆ ದುಡ್ಡು ಬಂದ್ಬಿಡ್ಬೇಕು ಯೂಟ್ಯೂಬಿಂದ. ಸೊ ಈ ರೀತಿ ಮೈಂಡ್ ಸೆಟ್ ಇರೋರಿಗೆ ಸೊ ಆ ಯೂಟ್ಯೂಬ್ ರೂಲ್ಸ್ ಕೇಳಬೇಕಲ್ಲ, ನಾವು ಅನ್ಕೋತೀವಿ ನಾಳೆ ಒಂದು ವೀಡಿಯೋಸ್ಗಳನ್ನ ಬಿಟ್ಟು ಎರಡು ವೀಡಿಯೋಸ್ಗಳನ್ನ ಬಿಟ್ಟು ನಮಗೆ ದುಡ್ಡು ಬಂದ್ಬಿಡುತ್ತೆ ಅಂದರೆ ಬರಲ್ಲ. ಸೊ ಯೂಟ್ಯೂಬ್ದೇ ಆದ ರೂಲ್ಸ್ಗಳಿದೆ, ಮತ್ತು ಅಲ್ಲಿ ಕ್ರೈಟೇರಿಯಾ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ ಯೂಟ್ಯೂಬ್ ಅವರು ಹೇಳಿರೋ ಕ್ರೈಟೇರಿಯಾ. ಸೊ ಆ ಒಂದು ಕ್ರೈಟೇರಿಯಾ ಏನು ಅಂತಂದರೆ 1K ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರಬೇಕು ನಿಮ್ಮ ಒಂದು ಚಾನಲ್ ಮೇಲೆ, ಮತ್ತು ನೆಕ್ಸ್ಟ್ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು. ಆಗ ನೀವು ಎಲಿಜಿಬಲ್ ಆಗಿರ್ತೀರ ಮಾನಿಟೈಸ್ಗೆ ಅಪ್ಲೈ ಮಾಡೋಕೆ. ಸೊ ನೆಕ್ಸ್ಟು ಗೂಗಲ್ ಆಡ್ಸೆನ್ಸ್ ಪಿನ್ ಬರುತ್ತೆ ನಿಮ್ಮ ಒಂದು ಪೋಸ್ಟ್ಗೆ. ಸೊ ಆ ಒಂದು ಪಿನ್ನ ನೀವು ಎಂಟರ್ ಮಾಡಿಬಿಟ್ಟು ಗೂಗಲ್ ಆಡ್ಸೆನ್ಸ್ ಅಕೌಂಟನ್ನ ಲಿಂಕ್ ಮಾಡಿ, ಆಮೇಲೆ ನೆಕ್ಸ್ಟ್ $100 ಕಂಪ್ಲೀಟ್ ಮಾಡಿ ಆದಮೇಲೆ ನೆಕ್ಸ್ಟ್ ನಿಮಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ. ಯಾವ ರೀತಿ ಲಿಂಕ್ ಮಾಡೋದು ಮತ್ತು ನಿಮ್ಮ ಒಂದು ಚಾನಲ್ನ ಯಾವ ರೀತಿ ಮಾನಿಟೈಸ್ ಮಾಡೋದು, ಸೊ ಎಲ್ಲನೂ ಸ್ಟೆಪ್ ಬೈ ಸ್ಟೆಪ್ ನೆಕ್ಸ್ಟ್ ಡೇಯಲ್ಲಿ ನಾನು ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ನೋಟಿಫಿಕೇಶನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದಾದ್ರೂ ವೀಡಿಯೋಸ್ಗಳನ್ನ ಬಿಟ್ಟಾಗ ನಿಮಗೆ ಕ್ವಿಕ್ಕಾಗಿ ನೋಟಿಫಿಕೇಶನ್ ಬರುತ್ತೆ. ನೆಕ್ಸ್ಟ್ ಯಾರಾದರೂ ನೀವು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀರಾ, ಸೊ ಆ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ ತಕ್ಷಣ ಏನು ಅವರ ಒಂದು ವೀಡಿಯೋಸ್ಗಳು ನೋಡ್ತಾ ಇರ್ತೀರಾ, ಅವರ ಒಂದು ವೀಡಿಯೋಸ್ಗಳಿಗೆ ಏನಾದರೂ ಒಂದು ಲೈಕ್ ಕೊಟ್ಟಿದ ತಕ್ಷಣ ನಿಮ್ಮಿಂದ ₹1 ಹೋಗ್ಬಿಡ್ತು ಅಂತ ನೀವು ತಿಳ್ಕೊತೀರಾ. ಸೊ ಯೂಟ್ಯೂಬ್ ಚಾನಲಲ್ಲಿ ಯಾರಾದರೂ ಒಂದು ವೀಡಿಯೋಸ್ಗಳನ್ನ ನೋಡ್ಬೇಕಾದ್ರೆ ಅವ್ರಿಗೆ ಎಷ್ಟೇ ಜನ ಲೈಕ್ ಮಾಡಿರಲಿ, ಅವ್ರಿಗೇನಾದರೂ ಒಂದು ಲೈಕಿಂದ ಎರಡು ಲೈಕಿಂದ ಮೂರು ಲೈಕಿಂದ ಈ ರೀತಿ ಏನಾದರೂ ₹1 ₹2 ಈ ರೀತಿ ದುಡ್ಡು ಹೋಗುತ್ತಾ ಅಂತ ನೀವು ತಿಳ್ಕೊಂಡಿರ್ತೀರಾ. ಸೊ ಯೂಟ್ಯೂಬ್ ಚಾನಲ್ನ ಯಾರು ಕ್ರಿಯೇಟ್ ಮಾಡಿರ್ತೀರಾ ಅವ್ರಿಗೆ ನೀವೆಲ್ಲರೂ, ನಾನು ಕೂಡ ಸೇರ್ಕೊಂಡು ಹೇಳ್ತಾ ಇದ್ದೀನಿ, ನಾನು ಯಾರಾದರೂ ಒಂದು ವೀಡಿಯೋಸ್ಗಳಿಗೆ ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ, ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ದುಡ್ಡು ಹೋಗಲ್ಲ ಅವ್ರಿಗೆ. ಸೊ ಯೂಟ್ಯೂಬ್ ಚಾನಲಲ್ಲಿ ಏನು ನೀವು ಲೈಕ್ ಮಾಡ್ತೀರಲ್ಲ ಅವರ ಒಂದು ಚಾನಲ್ಗೆ, ಅವ್ರಿಗೆ ಏನಾಗುತ್ತೆ ಅಂದರೆ ಆ ಒಂದು ವಿಡಿಯೋಗೆ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ ಆ ಒಂದು ವಿಡಿಯೋ. ಸೊ ಯಾವುದೇ ರೀತಿ ನಾವು ಲೈಕ್ ಮಾಡೋದ್ರಿಂದ ದುಡ್ಡಂತೂ ಹೋಗಲ್ಲ. ನೆಕ್ಸ್ಟ್ ಸಬ್ಸ್ಕ್ರೈಬ್ ವಿಚಾರಕ್ಕೆ ಬರೋದಾದ್ರೆ, ನೀವು ಈಗಾಗಲೇ ಹೇಳ್ದಲ್ಲ, ಬೇರೆಯವ್ರ ಚಾನಲ್ ನೀವು ಏನಾದರೂ ಒಂದ್ಸರಿ ಹಿಂಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆಲ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ 2 ರೂಪಾಯಿ ಹೋಯ್ತು, 3 ರೂಪಾಯಿ ಹೋಯ್ತು, ಅವ್ರ ಚಾನಲ್ಗೆ ಕಲೆಕ್ಟ್ ಆಗೋಯ್ತು ಅಂತ ನೀವು ತಿಳ್ಕೊತೀರಾ. ಸೊ ಯಾವುದೇ ರೀತಿ ಬೇರೆಯವ್ರ ಯೂಟ್ಯೂಬ್ ಚಾನಲ್ಗಾಗಿರ್ಬೋದು, ಬೇರೆಯವ್ರು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ದುಡ್ಡಂತೂ ಬರಲ್ಲ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತ ಹೇಳ್ಬಿಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನೀವೇನಾದರೂ ಈಗ ಯಾರಾದರೂ ಒಂದು ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆದ್ರೆ ಅಂತ ತಿಳ್ಕೊಳ್ಳಿ, ಫಸ್ಟ್ ಸ್ಟಾರ್ಟಿಂಗಲ್ಲೇ ನೀವು ನೋಡುವಾಗ. ಸೊ ಅವ್ರು ಏನಾದರೂ ನೆಕ್ಸ್ಟ್ ಯಾವುದಾದ್ರೂ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು, ಈಗ ಇವತ್ತು ಬಿಟ್ಟು ನಾಳೆ ಯಾವುದಾದ್ರೂ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಕ್ವಿಕ್ ಆಗಿ ಅವರು ಈ ಒಂದು ವಿಡಿಯೋನ ಬಿಟ್ಟಿದ್ದಾರೆ, ಈಗಲೇ ನೋಡಿ ನೋಟಿಫಿಕೇಶನ್ ಬಂತು ಅಂತ ಒಂದು ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರುತ್ತೆ. ಆ ಒಂದು ನೋಟಿಫಿಕೇಶನ್ ನೀವು ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ಯೂಟ್ಯೂಬಲ್ಲಿ ವಿಡಿಯೋ ಪ್ಲೇ ಆಗುತ್ತೆ. ಆವಾಗ ನೀವು ಮೊದಲನೇದಾಗಿ ವಿಡಿಯೋನ ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತೆ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ಇಷ್ಟು ಬೆನಿಫಿಟ್ ಇದೆ. ಯಾವುದೇ ರೀತಿ ದುಡ್ಡಂತೂ ಹೋಗಲ್ಲ ಆ ಒಂದು ಚಾನಲ್ ಓನರ್ಗೆ. ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಮಾಡಲು ಏನೆಲ್ಲ ಬೇಕು, ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ ಸೆಂಟ್ರಲ್ಲಿ. ಯೂಟ್ಯೂಬ್ ಚಾನಲ್ನ ಮಾನಿಟೈಸ್ ಮಾಡಲು 1K subscribers ಮತ್ತು 4K watch time complete ಆಗಿರಬೇಕು ನಿಮ್ಮ ಚಾನಲ್ ಮೇಲೆ. ಇವತ್ತಿನ ಯೂಟ್ಯೂಬ್ ಬೇಸಿಕ್ ಇನ್ಫಾರ್ಮೇಶನ್ ಇದಾಗಿರುತ್ತೆ. ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತಂದ್ರೆ ಈ ಕೂಡಲೇ ಈ ಒಂದು ವಿಡಿಯೋಗೆ ನೆಕ್ಸ್ಟ್ ನಾನು ಯಾವ್ದರ ರಿಲೇಟೆಡ್ ಆಗಿ ವಿಡಿಯೋನ ಮಾಡಬೇಕು ಅಂತಂದೇಳಿ ಈ ಒಂದು ವಿಡಿಯೋದ ಕಾಮೆಂಟ್ಲಿ ತಿಳಿಸಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋನ ನೀವು ಎಂಡ್ವರೆಗೂ ನೋಡಿ ಕೂಡ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವ್ದಾದ್ರು ವಿಡಿಯೋಸ್ಗಳನ್ನ ಯೂಟ್ಯೂಬ್ಗೆ ರಿಲೇಟೆಡ್ ಆಗಿ ವಿಡಿಯೋಸ್ಗಳನ್ನ ಏನಾದರೂ ಅಪ್ಲೋಡ್ ಮಾಡಿದಾಗ ಕ್ವಿಕ್ ಆಗಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಒಂದು ನೋಟಿಫಿಕೇಶನ್ ನೀವು ಕ್ಲಿಕ್ ಮಾಡಿ ವಿಡಿಯೋನ ಮೊದಲನೇದಾಗಿ ನೀವೇ ನೋಡ್ಬೋದಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.